ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಸ್ವಾಗತ ನನ್ನ ಮೊದಲನೇ ವಿಡಿಯೋ ಇನ್ ಯೂಟ್ಯೂಬ್ ಚಾನಲಲ್ಲಿ. ಸಡನ್ಲಿ ಅನ್ಪ್ಲ್ಯಾನ್ ಟ್ರಿಪ್ ಅಂತಂತ ಹೇಳ್ಬೋದು. ಆಫೀಸಿಂದ ಲಾಗೌಟ್ ಆಗಿ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನೋಡ್ತೀನಿ, ನಮ್ಮ ಕಸಿನ್ ಫ್ರಮ್ ರಾಯಚೂರಿಂದ ಬೆಂಗಳೂರಿಗೆ ಬಂದುಬಿಟ್ಟಿದ್ದಾನೆ. ನಾನು ಶಾಕ್ ಆದೆ, ಇವನೇನು ಇಲ್ಲಿ ಮಾಡ್ತಿದ್ದಾನೆ, ಇಲ್ಲಿ ಬೆಂಗಳೂರಿಗೆ ಬಂದಿದ್ದಾನೆ ಅಂತ. ಅಮ್ಮನ ಕೇಳಿದ್ದಕ್ಕೆ ಅಮ್ಮ ಹೇಳಿದರು, ಇವನು ಹಾವು ಕೊಲ್ಬಿಟ್ಟಿದ್ದಾನೆ, ಕುಕ್ಕೆಶ್ವರಿಗೆ ಹೋಗಿ ಕಾಯಿ ಒಡ್ಸ್ಕೊಂಡ್ ಬರಲೇಬೇಕು, ಅದ್ರ ಸಲುವಾಗಿ ಕುಕ್ಕೆಶ್ವರಿಗೆ ಹೊಂಟಿದ್ದಾನೆ ಅಂತಂದರು. ಸೊ ನೀನು ಹೋಗು ಅವನ ಜೊತೆಗೆ, ಸಣ್ಣ ಹುಡುಗ ಗೊತ್ತಾಗಂಗಿಲ್ಲ ಅಂತೇಳಿದ್ರು. ಸೊ ಇಬ್ಬರು ಅಲ್ಲಿಗೆ ಧರ್ಮಸ್ಥಳಕ್ಕೆ ಕುಕ್ಕೆಶ್ವರಿಗೆ ಹೋಗ್ತಿದ್ವಿ.
4 6 ಗಂಟೆ.
ಹಾಂ, ಅಂತ ಇಂತ ಒಂದು ಕಾಫಿ ಕುಡಿದು ಹೊಂಟಿದ್ದೀವಿ. ಚಳಿ ಅಂತಾರೆ ಇಲ್ಲಿ ನೋಡ್ಬೋದು ನೀವು ಹೆಂಗೆ ಕಾಣುತ್ತೆ ಇಲ್ಲಿ ಒಳಗೆ. ಟಿಕ್ tick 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 full ಚಳಿ ಯಪ್ಪ. I hope voice ಕೇಳಿಸ್ತಿದೆ ಅನ್ಕೊಂತೀನಿ, ಯಾಕಂದ್ರೆ ನಾ ಪ್ರೀವಿಯಸ್ ಒಂದು ಮೂರು ವಿಡಿಯೋ ಮಾಡ್ಕೊಂಡಿದ್ದೆ. ವೈಲ್ ಏನಂತಾರೆ, ಚಳಿಗೆ ಏನು ಮಾತಾಡೋಕಂತ ಗೊತ್ತಾಗ್ತಿಲ್ಲಪ್ಪ. ರೋಡ್ ಮಾತ್ರ ಸಖತ್ತಾಗಿದೆಪ್ಪ. ಮೈ ಅಂತೂ ನಡುಗ್ತಿದೆ ಮಗಂದು. ಒಂದು ಶರ್ಟು, ಅದೊಂದು ಮೇಲ್ಗಡೆ ಒಂದು ಸಣ್ಣ ಜಾಕೆಟು, ಸಣ್ಣ ಅಂದ್ರೆ ಸ್ಲೈಟೆಸ್ಟ್ ಜಾಕೆಟ್ ಅಷ್ಟೇ. ಮೇ ಬಿ ನೀವು ಕ್ಯಾಮ್ರಾ ಅಲ್ಲಾಡ್ತಿದ್ದೆಲ್ಲ ಗೊತ್ತಾಗ್ಬೋದು ಮೈ ಎಷ್ಟು ನಡುಗುತ್ತೆ ಅಂತ. ಟೈಮ್ ಬಂದು 3:30. The cold should fear from us, not we. ಒಳ್ಳೆ ಕ್ರೇಜಿ ಅಪ್ಪ, ಕ್ರೇಜಿ ಇನ್ the sense ಇಷ್ಟು ಮೇ ಬಿ ನಿಮ್ಗೆ ನೋಡ್ತಿರ್ಬೋದು ಮಂಜು ಮಂಜಿದೆ.
ಅಷ್ಟು ಚಳಿಗೂ ನಾವು ಗಾಡಿ ಓಡಿಸ್ತಿದ್ವಿ. That 140. ಚಳಿ ಮಾತ್ರ ಸಖತ್ತಪ್ಪ. ಸುಶಾಂತ್ ಹೇಳಿದ ಚಳಿ ಚಳಿ ಇದೆ ಚಳಿ ಇದೆ ಮಚ್ಚ, ಕುಣಿಗಲ್ ದಾಟಿದ ಮ್ಯಾಗ ಚಳಿ ಆಗತ್ತಂತ ಹೇಳಿದ. ಓ ನಾನು ABCD ಅಂತ ಹೇಳಕ್ಕೆ ಬರೋಗಿಲ್ಲ ಇವಾಗ, ಅಷ್ಟು ಚಳಿ ಆಗ್ತಿದೆ ನೋಡಿದ್ರೆ. ಬಟ್ ಹಾಂ ಯಾವ್ದಿದ?
ಹಾಸನ
ಹಾಂ ಹಾಸನ್, ಏನೋ ಹಾಸನ್ ಏನೋ ಬಂದಿಲ್ಲ ಬಾಯ್.
ಗೊತ್ತಿಲ್ಲ.
ಹಾಂ ಬಂದಿಲ್ಲ. Come on, let's go. I'm not gonna reach you, bro. Ta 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 ta. Come on, the speed is 120. It is going to be 140 in 1, 2, 3, 4, 5, 6, 7. Yeah, it was. Actually ಫ್ಯಾಮಿಲಿಗೆ ಹೇಳಿದೆ ಅಬ್ಬೋ 110 ಹೊಡೆಯಲ್ಲ ಅಂತ. ಬಟ್ ಏನು ಮಾಡ್ಲಪ್ಪ, ಈ ಥರ ಖಾಲಿ ರೋಡ್ ಇದ್ರಾಗೇನ ಏನು ಮಾಡಲಿ? ಇಂಥ ರೋಡ್ನಾಗ ಇಂಥ ಗಾಡಿ ಇಟ್ಕೊಂಡು ಕೇಶಿ ಸ್ಪೀಡ್ ಹೊಡ್ಲಿಲ್ಲ ಅಂತಂದ್ರಾಗ ಒಬ್ಬ ನನ್ನ ಮಗ ಅವನು ಇರ್ತಾರೆ. ಅವರು old generation, old mind set, ಅಂಥವ್ರು ಹೊಡ್ಯೋಕ್ಕಾಗಲ್ಲ. But we are hot blooded ಅಪ್ಪ, how can we not.
ಈ ಲೊಕೇಶನ್ ನೋಡಿದ್ರೆಗಿನ ಬೇರೆ ದೇಶದಲ್ಲಿ ಬಂದಿದೀವಿ ಅಂತ ಆ ಫೀಲಿಂಗ್ ಬರುತ್ತೆ. ನೋಡು ನೋಡು ಎಷ್ಟು ಚಂದ ಲೈಟಿಂಗ್ಸ್ ಏನು, ರೋಡ್ ಏನು, ಈ ಚಳಿಯಲ್ಲಿ ವಾ, ಇನ್ನೇನು ಬೇಕು.
ಹಾಂ, ಸಮಯ 7:30. ಇನ್ನೂ ಸಕಲೇಶಪುರಪ್ಪ. ಧರ್ಮಸ್ಥಳಕ್ಕೆ ಇನ್ನೂ 60 ಕಿಲೋಮೀಟ್ರು. ಅಣ್ಣ ಒಂದು ಬಕೆಟ್ ತಗೊಂಡ್ ಕೇಸ್ ಲಾರಿ ತೊಳಿತಿದ್ದಾನೆ ಮೈ. ಅಲ್ಲ ಅಲ್ಲ, ಆತ ಅಣ್ಣ ಅಣ್ಣ ನೋಡಿದಿಲ್ಲ. ಓ ಹಾಂ,
ನೋಡಿ super location is photography.
ಅಂಕಲ್
ಅಲ್ಲಿ ಕಣ
ನೀವು ಸುಮ್ಮನೆ ಇರ್ತಾ, ನಂಗೆ ಡಿಮೋಟಿವೇಟ್ ಮಾಡಕ ಬೇಡ.
ನಿನಗಲ್ಲ ಬೋ, ಅದು ಅದು ಹೇಳ್ತಿದ್ದು ಅಲ್ಲ, ನಿನಗಲ್ಲ, ಎದುರು ಬರೋರಿಗೆ ಏನಾಗೈತೆ?
ಹಾಂ, ಹಂಗಂತ ಹಂಗ. ಓ ಮಲ್ಸಿ ಬಿಡ್ತೀನಿ ನೋಡಲ್ಲ, ಹಿಂಗ ಮಲ್ಸಿ ಬಿಡ್ತೀನಿ ಇವಾಗ ರೋಡಿಗೆ ಟಚ್ ಆಗ್ಬೇಕು.
ಮಲ್ಸನ ಮಲ್ಸು ಮಕ್ಕಳು ನನ್ನ ಮರಿಸೋದು
ಅಲ್ಲ, ಇದು MT-15 ಆಗಿತ್ತಪ್ಪ ಅಂದ್ರೆ ಮಲ್ಸಿ ಬಿಡ್ತಿದ್ದೆ, ಅದು ಮಲಗುತ್ತೆ.
ಕುಮಾರ ಪರ್ವತ ಹಿಂಗೆ ಇರೋದು. ಏನೋ ಮಲಿಕೊತಾವ.
ಏ ಅಣ್ಣ ಓಟೆಗೆ ತಗೋಬೇಕು ಅನ್ಕೊಂಡಿದ್ದ. ಬೈ ನಾನು ಇದ್ದೀನಿ ಬೈ, ಗುದ್ದಿ ಬಿಡ್ತಾನೆ ಮಗನೇ. ಓಟೆಗೆ ತಗೊಂಡ್ ನೋಡ್ತಾನ. ಓ ಓ ಓ ಹಾಂ, Bangalore to Dharmasthala. ಏ ಏ ಏ ಏ ಆದ್ರೆ ಹಿಡ್ಕೊಂಬಲ್ಲ.
ಬೇಕು.
ಏ ಇಲ್ಕ ಏ ದಾನ ಕಾಯನೆ.
ಗಾಡಿ ಮಾತ್ರ ಹೋಗುತ್ತೆ,
ಹಾ,
ಗಾಡಿ ಹೋಗಲ್ಲ.
ದಿಮಾಕ್ ದಿಮಾಕ್ ಜಾಸ್ತಿ ಅವಳಿಗೆ. ಹಿಡ್ದು ಕಡ್ದು ಬಿಟ್ರೆ ಇದ್ರಿಗಿನ ಅವಾಗ ಇರ್ತೈತೆ ಅವಳಿಗೆ.
ಗಾಡಿ
ಗಾಡಿ
ಹೆವಿ ವೆಹಿಕಲ್ಸ್
ಅವು ಟೈರ್ ಹೀಟಾಗಿ ಇಡ್ತಾವಲ್ಲ.
ಯಾರು ಇತ್ತಲ್ಲ, ಇಂಜನ್ ಇದಾಗ್ಬಿಟ್ಟಾವ.
ಓ ಇದೇನ್ಲೇ ಎಷ್ಟು ಚಂದ ಐತಲ್ಲ. ಓ ಸೂರ್ಯೋದಯ ಇವಾಗ ಕಂಡ, ಎಷ್ಟು ದಿವಸ ಇಲ್ಲ ಅನ್ಕೊಂಡಿದ್ದಾನ. ಅಣ್ಣ ಟಿಟಿ ಅಣ್ಣ ಬಂದು. ಏ ಹೆಸರ ನಾನು ನಾ ಹೋಗ್ತೀನಿ ಫಸ್ಟ್, ನಾ ಹೋಗ್ತೀನಿ ಫಸ್ಟ್, ನಾ ಹೋಗ್ತೇನೆ, ನೀನು ನಾಳೆ ಬಾ. ಏ ಕೇಸ್ ಹೊಡಿಸಿ. ಏ ಏ ಏ ಏ ಅಣ್ಣ, ಸಣ್ಣ ಹುಡುಗ್ರ ಅಣ್ಣ ಇಲ್ಲಿ <laughs> ಏನ್ ಕೊಲ್ಲಿ ಬಿಡಕ್ಕಂತ ಮಾಡ್ರ ನಮ್ಮನ್ನ.
ಇಲ್ಲೇ ಇದಾರ ನೋಡಪ್ಪ ಹಾಕೋರು.
ಏ ಬೇಸಾಕ್ರಪ್ಪ.
ನೋಡಪ್ಪ ಅಣ್ಣವರೇ, ಸ್ವಲ್ಪ ಫಾಸ್ಟ್ ಮೇಂಟೈನ್ ಮಾಡಿ.
ಹಾ ಈ ಗಾಡಿ ಮಲ್ಸಿ ಹೊಡ್ಯಕ್ಕಂತ ನಾನು ಟ್ರೈ ಮಾಡ್ತೇನೆ, ಆಗಲ್ಲ. ನಮ್ಮ ಜೀವನ ಬರೀ ಬ್ರೇಕ್ ಹಿಡಿಯೋದೇ ಆಗಿದೆ.
ಹೇಗೆ
ಏ ಏ ಏನು ಅರ್ಜೆಂಟ್ ಬ್ರೇಕ್ ಬೈ, ಕ್ಯಾ ಕರ್ ರೇ ರೇ? ಹಾಂ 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 ಹಾಂ. ಓ ಓ ಓ ಓ ಓ ಓ ಓ, not that much ಕರ್, I am over reacting. ಹೂ ಗು ಗು luck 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 luck.
ಈಗಿರೋದು ಮಜಾ.